ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to my channel. ಎಲ್ಲರಿಗೂ ಗಣೇಶ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನೋಡಿ, ನಾನು ಮೋದಕ ಮಾಡ್ತಾಯಿದ್ದೀನಿ, ಸ್ವಲ್ಪ ಡಿಫ್ರೆಂಟಾಗಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಫಸ್ಟು ನಾನು ಪಾನ್ ಇಟ್ಬಿಟ್ಟು ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಆ ತುಪ್ಪ ಕರಗಿದ ತಕ್ಷಣ ಬಾದಾಮಿನ ಸಣ್ಣ ಸಣ್ಣದಾಗಿ ಹೆಚ್ಚಿದ್ದೀನಿ, ಅದನ್ನು ಕೂಡ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಆದಷ್ಟು ಸಣ್ಣೂರಿನಲ್ಲಿ ಫ್ರೈ ಮಾಡಬೇಕು. ಹಾಗೆ ಅದಕ್ಕೆ ಗೋಡಂಬಿ ಗೋಡಂಬಿ ಕೂಡ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ, ಜೊತೆಲಿ ಅದನ್ನು ಕೂಡ ಫ್ರೈ ಮಾಡ್ತಾಯಿದ್ದೀನಿ. ಸಣ್ಣಗೆ ಸಣ್ಣೂರಿನಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ದ್ರಾಕ್ಷಿ ಕೂಡ ಬೇಕಿದ್ದರೆ ಹಾಕ್ಕೊಳ್ಬೋದು. ನೋಡಿ, ಈಗ ಅದಕ್ಕೆ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಒಂದು ತುರಿದಿಟ್ಕೊಂಡಿದ್ದೆ. ನೋಡಿ, ಬೆಲ್ಲ ಒಂದು ಕಪ್ಪು ಕೊಬ್ಬರಿಗೆ ಒಂದು ಕಪ್ಪು ಬೆಲ್ಲ ಹಾಕ್ತಾಯಿದ್ದೀನಿ. ಚೆನ್ನಾಗಿ ನೋಡಿ, ಸಣ್ಣೂರಿನಲ್ಲಿ ಹೀಗೆ ತಿರುಗಿಸ್ತಾ ಇದ್ದರೆ ಅದೇ ನೀರು ಬಿಟ್ಕೊಳ್ಳುತ್ತೆ, ಚೆನ್ನಾಗೆಲ್ಲ ಮಿಕ್ಸ್ ಆಗುತ್ತೆ. ನೋಡಿ, ಅದಕ್ಕೆ ಏಲಕ್ಕಿ ಪೌಡ್ರು ಹಾಕ್ತಾಯಿದ್ದೀನಿ. ಒಂದು ಎರಡು ಏಲಕ್ಕಿ ಪೌಡ್ರು ಹಾಕಿ ಮತ್ತೆ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲರೂ ಕಾಯಿ ಯೂಸ್ ಮಾಡ್ತೀರಾ, ನಾನು ಕಾಯಿ ಕಾಯಲ್ಲಿ ಮಾಡ್ತಾಯಿಲ್ಲ, ಕೊಬ್ಬರಿನಲ್ಲಿ ಮಾಡ್ತಾಯಿದ್ದೀನಿ. ಅದು ತುಂಬ ದಿನ ಇಟ್ಟರೆ ಇರುತ್ತೆ, ಚೆನ್ನಾಗಿರುತ್ತೆ. ನಾನು ಕರೆಕ್ಟಾಗಿ ಇಪ್ಪತ್ತೊಂದೇ ಮಾಡ್ತಾಯಿದ್ದೀನಿ, ಆದ್ರೂ ಅದು ತಿನ್ನೋಕೆ ತುಂಬ ದಿನ ಬೇಕಾಗುತ್ತೆ. ಹಾಗಾಗಿ ಕೊಬ್ಬರಿನಲ್ಲಿ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ಕೆಡೋದು ಇಲ್ಲ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನಿಮಗೆ ಗಟ್ಟಿ ಅನಿಸಿದ್ರೆ ಒಂಚೂರು ನೀರು ಹಾಕ್ಕೊಳ್ಬೋದು. ನೀರು ಇಲ್ಲ ಬಿಳಿ ಎಳ್ಳು ಹಾಗೆ ಗಸಗಸೆ ಎಲ್ಲ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಚೆನ್ನಾಗಿ ಸಣ್ಣೂರಿನಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಗಣೇಶ ಹಬ್ಬದ ತಯಾರಿಯಲ್ಲಿ ನೀವೆಲ್ಲ ಇರ್ತೀರಲ್ವ? ನೋಡಿ, ಈ ಒಂದು ಹದಕ್ಕೆ ಅದು ಫ್ರೈ ಆಯಿತು. ಈಗ ನೋಡಿ, ಈ ಹದಕ್ಕೆ ಫ್ರೈ ಆಗಿದೆ. ಈಗ ಅದನ್ನು ತಣ್ಣಗಾಗೋದಕ್ಕೆ ಬಿಡ್ತೀನಿ. ತಣ್ಣಗಾಗೋದಕ್ಕೆ ಒಂದು ತಟ್ಟೆನಲ್ಲಿ ಹಾಕಿ ಒಂದು ಫೈವ್ ಮಿನಿಟ್ಸ್ ತಣ್ಣಗಾಗೋದಕ್ಕೆ ಬಿಡಬೇಕಾಗುತ್ತೆ. ನೋಡಿ, ಎಲ್ಲ ತೆಗೆದು ಪಾನಿಂದ ತೆಗೆದು ತಣ್ಣಗಾಗೋಕ್ಕೆ ಬಿಡ್ತಾಯಿದ್ದೀನಿ. ಹಾಗೆ ಅಲ್ಲಿವರೆಗೂ ಎಣ್ಣೆ ಹಾಕೋಣ ಬಾಣಲಿಗೆ. ಎಣ್ಣೆ ಹಾಕಿದ್ರೆ ಸಣ್ಣ ಉರಿನಲ್ಲಿ ಎಣ್ಣೆ ಕಾಯ್ತಾ ಇರುತ್ತೆ, ಉರಿ ಜಾಸ್ತಿ ಕೊಡಬಾರ್ದು. ಹಾಗೆ ಹಿಟ್ಟನ್ನು ಕಲಸ್ಕೊಳ್ಳೋಣ. ನೋಡಿ, ಹಿಟ್ಟು ಒಂದು ಬೌಲ್ ಹಿಟ್ಟಿಗೆ ಒಂದು ಚಿರೋಟಿ ರವೆ ಒಂದು ಸ್ಪೂನು, ಹಾಗೆ ಚಿಟಿಕೆ ಉಪ್ಪು, ಹಾಗೆ ಒಂದು ಸ್ಪೂನಷ್ಟು ತುಪ್ಪ ಹಾಕಿ ಕಲಿಸ್ತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಬೇಕು. ಚೆನ್ನಾಗಿ ಕಲಸಿ ನೋಡಿ, ಈ ಹದಕ್ಕೆ ಬರುತ್ತೆ. ಒಂದು ಫೈವ್ ಮಿನಿಟ್ಸು ಮುಚ್ಚಿಟ್ಬಿಟ್ರೆ ಸಾಫ್ಟಾಗಿ ಚೆನ್ನಾಗಾಗುತ್ತೆ. ಒಂದು ಫೈವ್ ಮಿನಿಟ್ಸ್ ಮುಚ್ಚಿಡ್ತೀನಿ. ಈಗ ನೋಡಿ, ತಗೊಂಡು ಈಗ ಒಂದು ಲೆವೆಲ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಇನ್ನೊಂದು ಸ್ವಲ್ಪ ಮಿದ್ದಿ ಒಂದು ಲೆವೆಲ್ ಮಾಡ್ತಾಯಿದ್ದೀನಿ.
ನೋಡಿ, ಇವಾಗ ಯಾವ ಲೆವೆಲಿಗೆ ಬೇಕು ಮೋದಕ ಆ ಲೆವೆಲ್ಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ಇಪ್ಪತ್ತೊಂದು ಆಗಿದೆ ಫ್ರೆಂಡ್ಸ್. ಎಲ್ಲ ಈ ಥರ ರೌಂಡ್ ಮಾಡಿ ಅಲ್ಲಿ ಪ್ಲೇಟಲ್ಲಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಒಂದೇ ಒಂದು ಒಂದೇ ಲೆವೆಲ್ಗೆ ಎಲ್ಲನೂ ಕಟ್ ಮಾಡಬೇಕಾಗುತ್ತೆ, ಸೇಮ್ ಲೆವೆಲ್ ಬರಬೇಕು. ಹಾಗಾಗಿ ಕರೆಕ್ಟಾಗಿ ಇಪ್ಪತ್ತೊಂದು ಹಾಗೂ ಮೋದಕ ಹಿಟ್ಟು ರೆಡಿ ಆಯಿತು. ನೋಡಿ, ಈಗ ಲಟ್ಟಿಸ್ತೀನಿ. ಈ ಮೋದಕದ ಹಿಟ್ಟನ್ನು ನಾವು ಲಟ್ಟಿಸ್ಬೇಕಾದ್ರೆ ಸೈಡಲ್ಲಿ ಸ್ವಲ್ಪ ದಪ್ಪ ಇರಬೇಕು, ಮಧ್ಯದಲ್ಲಿ ಸ್ವಲ್ಪ ದಪ್ಪ ಇರಬೇಕು, ಸೈಡಲ್ಲೆಲ್ಲ ತೆಳ್ಳಗಿರಬೇಕು. ಆ ರೀತಿ ಲಟ್ಸ್ಕೋಬೇಕಾಗತ್ತೆ. ಇಲ್ಲಾಂದರೆ ನಾವು ಅದನ್ನು ಫೋಲ್ಡ್ ಮಾಡಿ ಒಂದು ಡಿಸೈನ್ ಮಾಡಬೇಕಾದ್ರೆ ಏನಾಗುತ್ತೆ, ಕಟ್ಟಾಗಿಬಿಡುತ್ತೆ. ಅವಾಗ ಎಣ್ಣೆ ಎಲ್ಲ ಹಾಳಾಗುತ್ತೆ, ಎಣ್ಣೆಲೆಲ್ಲ ಹರಡೋಗ್ಬಿಡುತ್ತೆ. ಏನು ಹೂರ್ಣ ಇದೆ ಅದು. ನೋಡಿ, ಈ ರೀತಿ ಮಧ್ಯೆ ಸ್ವಲ್ಪ ದಪ್ಪ ಬರಲಿ, ಸೈಡಲ್ಲಿ ಫುಲ್ಲು ತೆಳ್ಳಗಿರಲಿ. ನೋಡಿ, ನಾನು ಐದೈದೇ ಮೋದಕ ಮಾಡ್ತಾಯಿದ್ದೀನಿ. ನೋಡಿ, ಹೂರ್ಣ ಹೇಗಾಗಿದೆ, ಕರೆಕ್ಟಾಗಿದೆ ಹೂರ್ಣ. ನೋಡಿ, ಈ ರೀತಿ ತುಂಬ ಚಿಕ್ಕ ಚಿಕ್ಕದಾಗಿ ಒಂದು ಐದು ಮಾತ್ರ ಮಾಡ್ತಾಯಿದ್ದೀನಿ ಮೋದಕ. ಮೋದಕ ಪ್ರಿಯ ಗಣೇಶನಿಗೆ ನೀವು ಬಗೆ ಬಗೆಯ ಮೋದಕ ಮಾಡೋ ಯೋಚನೆ ಕೂಡ ಮಾಡ್ತಾ ಇರ್ತೀರಲ್ವ, ಈ ರೀತಿ ಒಮ್ಮೆ ಮಾಡಿ ನೋಡಿ. ನೋಡಿ, ಈಗ ಏನು ಲಟ್ಸಿದ್ದೀನಿ ಆ ಎಲೆಯಲ್ಲಿ ಹೂರ್ಣ ಇಟ್ಬಿಟ್ಟು ನೋಡಿ ಈ ಥರ ಫೋಲ್ಡ್ ಮಾಡ್ತಾಯಿದ್ದೀನಿ. ಈ ಥರ ಫೋಲ್ಡ್ ಮಾಡಿ ನೋಡಿ ಈ ಶೇಪಿಗೆ ತರಬೇಕಾಗುತ್ತೆ ಮೋದಕನ. ನೋಡಿ, ಈ ಶೇಪಿಗೆ ತಂದರೆ ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ದಿನ ಕೂಡ ಇಡ್ಬೋದು. ಹಾಗೆ ನಾನು ಸಣ್ಣ ಬಾಣಲಿ ಇಟ್ಟಿರೋದ್ರಿಂದ ಐದೈದು ಮೋದಕ ಮಾತ್ರ ನಾನು ಎಣ್ಣೆಗೆ ಹಾಕಿ ಕರಿತೀನಿ. ನೋಡಿ, ಈ ರೀತಿ ಬೇರೆ ಏನು ಹಿಟ್ಟಲ್ಲಿ ಬೇಕಿದ್ದರೂ ಮಾಡ್ಬೋದು. ನೋಡಿ, ಹಬೆಲ್ ಬೇಕು ಬೇಕಿದ್ದರೂ ಕೂಡ ನೀವು ಬೇಯಿಸ್ಬೋದು ಮೋದಕನ. ಅಕ್ಕಿ ಹಿಟ್ಟಲ್ಲಿ ಮಾಡಿ ಇದೇ ಹೂರ್ಣನ ನೀವು ಅಕ್ಕಿ ಹಿಟ್ಟಲ್ಲಿ ಮಾಡಿ ಹಬೆಲ್ ಕೂಡ ಇಡ್ಲಿ ಬೇಯಿಸ್ತೀವಲ್ಲ ಹಾಗೆ ಬೇಯಿಸಬೇಕು. ನೋಡಿ, ಈ ಲೆವೆಲ್ ಈ ಒಂದು ಹದಕ್ಕೆ ಬರುತ್ತೆ. ಶೇಪ್ ಕೂಡ ತುಂಬ ಚೆನ್ನಾಗಿದೆ. ನೋಡಿ, ಎಣ್ಣೆ ಕಾಯ್ತಾ ಇಲ್ವಾ ಅಂತ ಒಂದು ಚಿಟಿಕೆ ಹಿಟ್ಟಾಕಿ ನೋಡಿದೆ, ಕಾಯ್ದಿದೆ. ಬಟ್ ಲೋ ಫ್ಲೇಮಲ್ಲೇ ಇಟ್ಟು ಅದನ್ನು ಹುರಿಬೇಕಾಗುತ್ತೆ. ಉರಿ ಜಾಸ್ತಿ ಕೊಟ್ಟರೆ ಸೀದೋದಾಗ ಆಗುತ್ತೆ. ಹಾಗಾಗಿ ನಿಧಾನಕ್ಕೆ ಹುರಿಯೋಣ. ನೋಡಿ, ಈ ಥರ ಆಯಿತು. ಗಣೇಶನಿಗೆ ರುಚಿ ರುಚಿಯಾಗಿ ಮಾಡಿ ನಾವು ಕೊಟ್ಟಾಗ ತುಂಬ ಖುಷಿಪಟ್ಟು ಗಣೇಶ ಸೇವುತ್ತಾನೆ. ನೋಡಿ, ಎಷ್ಟು ಚೆನ್ನಾಗಿದೆ. ಗಣೇಶ ಇಷ್ಟಪಟ್ಟು ಕೂಡ ಸೇವಿಸ್ತಾನೆ. ನೋಡಿ, ಆಯಿತು. ಈ ಥರ ಐದೈದೇ ನಾನು ಹುರ್ಕೊಳ್ತೀನಿ.
ನೋಡಿ, ಮೋದಕ ರೆಡಿ ಆಯಿತು. ಹೀಗೆ ಐದೈದೇ ಮೋದಕನ ನಾನು ಎಣ್ಣೆಲಿ ಕರಿತೀನಿ. ನೋಡಿ, ರೆಡಿ ಆಯಿತು. ಈ ಥರ ಮಾಡಿ ಫ್ರೆಂಡ್ಸ್, ತುಂಬ ದಿನ ಇಟ್ಕೊಂಡು ತಿನ್ಬೋದು. Thank you for watching. Thank you so much. ಹೀಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. Thank you.